ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಈ ರೀತಿಯ ಮರಗಳನ್ನ ನೋಡಿದ್ರೆ ಯಾವ ರೀತಿಯ ಫಲ ಸಿಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ಬಂದಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿ. ಹಾಗೆ ನಿಮಗೂ ಬಿದ್ದಂತಹ ಕನಸಿನ ಬಗ್ಗೆ ಯಾವುದನ್ನ ಗೊಂದಲ ಇದ್ದರೆ ಖಂಡಿತ ನನಗೆ ಕಮೆಂಟ್ಸ್ನಲ್ಲಿ ತಿಳಿಸ್ಕೊಡಿ. ಅದರ ಅರ್ಥ ತಿಳಿಸುವಂಥ ಪ್ರಯತ್ನ ನಾನು ಖಂಡಿತ ಮಾಡ್ತೀನಿ. ಫ್ರೆಂಡ್ಸ್, ನಮ್ಮ ಚಾನಲ್ ಹಿಂದೂ ಶಾಸ್ತ್ರದ ಬಗ್ಗೆ ಕೂಡ ತಿಳಿಸ್ಕೊಡ್ತೀವಿ. ಖಂಡಿತ ನಮ್ಮ ಚಾನಲ್ ಪೇಜಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಕನಸಿನಲ್ಲಿ ಬಿಲ್ವಪತ್ರೆ ಹಾಗೂ ತುಳಸಿ ಗಿಡವನ್ನು ನೋಡಿದ್ದೇ ಆದಲ್ಲಿ ಮುಂಬರುವ ದಿನಗಳಲ್ಲಿ ಸುಖ ಸಂತೋಷಗಳನ್ನು ಕಾಣುತ್ತೀರಾ ಎನ್ನುವ ಸೂಚನೆ. ಎರಡನೇದಾಗಿ, ಬನ್ನಿಯ ಮರವನ್ನು ಕನಸಿನಲ್ಲಿ ಕಂಡರೆ ಅತ್ಯಂತ ಶುಭ. ಯಾರಿಗೆ ಸಂತಾನವಿರುವುದಿಲ್ಲ ಅಂಥವರಿಗೆ ಸಂತಾನ ಭಾಗ್ಯದ ಪ್ರಾಪ್ತಿಯಾಗುತ್ತದೆ. ಶ್ರೀಗಂಧದ ಮರವನ್ನು ಕನಸಿನಲ್ಲಿ ನೋಡಿದ್ದೇ ಆದರೆ ನಿಮ್ಮ ದುಃಖಗಳೆಲ್ಲವೂ ಮಾಯವಾಗಿ ಸಂತೋಷವಾಗಿರುತ್ತೀರಾ ಎನ್ನುವ ಸೂಚನೆ. ಎಲ್ಲರೂ ಈ ಮಾಹಿತಿಯನ್ನು ಎಲ್ಲರೊಂದಿಗೂ ಕೂಡ ಶೇರ್ ಮಾಡಿ, ಹಾಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾರ ಕನಸಿನಲ್ಲಿ ಹಣ್ಣುಗಳಿಂದ ತುಂಬಿದ ಮರವನ್ನು ಕಂಡರೆ ಅಂಥವರ ಮನೆಗಳಲ್ಲಿ ಶುಭ ಕಾರ್ಯಗಳು ನಡೆಯುತ್ತದೆಂಬ ಸೂಚನೆ. ಅದು ಮದುವೆ ಕಾರ್ಯ ಅಥವಾ ನಾಮಕರಣ ಅಥವಾ ದೇವ ಕಾರ್ಯ ಕೂಡ ಆಗಿರಬಹುದು. ಯಾರ ಕನಸಿನಲ್ಲಿ ಬೇವಿನ ಮರವನ್ನು ನೋಡಿದಂತೆ ಕಂಡರೆ ಇದು ಅತ್ಯಂತ ಶುಭ ಫಲವಾಗಿದೆ. ಬೇವಿನ ಮರವನ್ನು ನೋಡಿದರೆ ನಿಮ್ಮ ಎಲ್ಲ ದಾರಿದ್ರ್ಯತೆಯೂ ದೂರವಾಗಿ ಶೀಘ್ರವಾಗಿ ಧನ ಪ್ರಾಪ್ತಿಯಾಗುತ್ತದೆ. Thank you.